Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕ ಇಂದ ನ್ಯಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಅದರ ಮುಂದಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಲೆಟರ್ ಟ. ಟ, ಟೋಪಿ, ಟಗರು, ಟಣಟಣ. ಟೋಪಿ ಅಂದರೆ ಹ್ಯಾಟ್, ಟಗರು ಅಂದರೆ ಒಂದು ಅನಿಮಲ್ ನೇಮ್, ಟಣಟಣ ಇದು ಸೌಂಡ್ನ ಇಂಡಿಕೇಟ್ ಮಾಡೋ ಒಂದು ಪದ. ನೆಕ್ಸ್ಟ್ ಲೆಟರ್ ಠ. ಠಸ್ಸೆ, ಠೀವಿ, ಠಕ್ಕ. ಠಸ್ಸೆ ಅಂದರೆ ಸೀಲ್, ಠೀವಿ ಅಂದರೆ ಪೋಸ್, ಠಕ್ಕ ಅಂದರೆ ಥೀಫ್. ನೆಕ್ಸ್ಟ್ ಲೆಟರ್ ಯಾವುದು? ಡ. Very good. ಡ, ಡಮರು, ಡಬ್ಬ, ಡೊಳ್ಳು. ಡಮರು ಅಂದರೆ ಇದು ಒಂದು ಮ್ಯೂಸಿಕಲ್ ಡ್ರಮ್, ಡಬ್ಬ ಅಂದರೆ ಬಾಕ್ಸ್, ಡೊಳ್ಳು ಅಂದರೆ ಡೊಳ್ಳು ಕುಣಿತ ಅಂತ ನೀವು ಕೇಳಿರ್ಬೋದು, ಅದು ಕೂಡ ಒಂದು ಮ್ಯೂಸಿಕಲ್ ಡ್ರಮ್. ನೆಕ್ಸ್ಟ್ ಲೆಟರ್ ಢ. ಢಣ ಢಣ, ಢವ ಢವ, ಢಕ್ಕೆ. ಢಣ ಢಣ ಅಂದರೆ ಅದು ಒಂದು ಸೌಂಡ್ ಇಂಡಿಕೇಟೆಡ್ ವರ್ಡ್. ಢವ ಢವ ಅಂದರೆ ಯಾರು ನಿಮ್ಮನ್ನು ಎದುರಿಸಿದಾಗ ಆಗ ನೀವು ಹೇಳ್ತೀರಾ, ಇದೇ ಢವ ಢವ ಅಂತ ಹೊಡ್ಕೊಳ್ತಿತ್ತು ಅಂತ. ಆ ಥರ ಈ ಢವ ಢವ ಅಂದರೆ ಅದು ಕೂಡ ಒಂದು ಎಕ್ಸ್ಪ್ರೆಷನ್ ಮಾಡೋ ಒಂದು ವರ್ಡ್. ನೆಕ್ಸ್ಟ್ ಢಕ್ಕೆ. ನೆಕ್ಸ್ಟ್ ಲೆಟರ್ ಣ. ಬಣ, ಸಣ್ಣ, ನೊಣ, ಕಣ. ಬಣ ಅಂದರೆ ಗ್ರೂಪ್, ಸಣ್ಣ ಅಂದರೆ ಸ್ಮಾಲ್, ನೊಣ ಅಂದರೆ ಫ್ಲೈ, ಇದು ನಿಮಗೆ ಗೊತ್ತೇ ಇದೆ. ಕಣ ಅಂದರೆ ಆಟಮ್. ನೆಕ್ಸ್ಟ್ ಲೆಟರ್ ತ. ತರಗತಿ, ತವರ, ತರುಣ. ತರಗತಿ ಅಂದರೆ ಕ್ಲಾಸ್, ತವರ ಟಿನ್, ತರುಣ ಅಂದರೆ ಯಂಗ್ ಬಾಯ್. ನೆಕ್ಸ್ಟ್ ಲೆಟರ್ ಥ. ಇದು ಮಹಾಪ್ರಾಣ ಥ. ಥಳಥಳ, ಥಡಿ, ರಥ. ಥಳಥಳ ಅಂದರೆ ಅದು ಕೂಡ ಒಂದು ಸೌಂಡ್ನ ಇಂಡಿಕೇಶನ್ ಮಾಡೋ ವರ್ಡ್. ಈಗ ಒಂದು ಕತ್ತಿ ತುಂಬ ಶಾರ್ಪ್ ಆಗಿದ್ರೆ, ಅದು ಹೊಳಿತಾ ಇದ್ರೆ ನೀವು ಏನಂತ ಹೇಳ್ತೀವಿ? ಥಳಥಳ ಅಂತ ಹೊಳಿತಾ ಇದೆ ಅಂತ ಹೇಳ್ತೀವಲ್ಲ, ಹಾಗೆ. ನೆಕ್ಸ್ಟ್ ಥಡಿ. ಥಡಿ ಅಂದರೆ ಸ್ಲ್ಯಾಪ್, ಅಂದರೆ ಕುದುರೆ ಮೇಲೆ ಹಾಕೋತಾರಲ್ಲ ಬಟ್ಟೆ, ಅದನ್ನು ಥಡಿ ಅಂತ ಹೇಳ್ತಾರೆ. ನೆಕ್ಸ್ಟ್ ರಥ. ರಥ ಅಂದರೆ ಚಾರಿಯಟ್. ನೆಕ್ಸ್ಟ್ ಲೆಟರ್ the. Dasara, ದವಸ, ದರ, ದರಗ. ದಸರಾ ಅಂದರೆ ನಿಮಗೆಲ್ಲ ಗೊತ್ತಿದೆ, ಅದು ಮೈಸೂರಲ್ಲಿ ಮಾಡೋ ಒಂದು ಫೆಸ್ಟಿವಲ್. ಹಾಗೆ ದವಸ ಅಂದರೆ ಕಾರ್ನ್, ದವಸ ಧಾನ್ಯ ಅಂತ ನಾವು ಜೋಡಿ ಪದ ಹೇಳ್ತೀವಿ. ಅದರಲ್ಲಿ ದವಸ ಅಂದರೆ ಕಾರ್ನ್, ದರ ಅಂದರೆ ರೇಟ್, ದರಗ ಅಂದರೆ ಮುಸ್ಲಿಮ್ಸ್ ಆರಾಧಿಸೋ ಒಂದು ಸ್ಥಳ.
ನೆಕ್ಸ್ಟ್ ಧ. ಧರೆ, ಧಾನ್ಯ, ಧರಣಿ. ಧರೆ ಅಂದರೆ ಅರ್ತ್, ಧಾನ್ಯ ಅಂದರೆ ಕ್ರಾಪ್, ಧರಣಿ ಅಂದರೆ ಅರ್ತ್. ಭೂಮಿಗೆ ಕನ್ನಡದಲ್ಲಿ ಅನೇಕ ಸಮಾನಾರ್ಥಕ ಪದಗಳಿದೆ. ಅದರಲ್ಲಿ ಧರೆ, ಧರಣಿ, ಧರಿತ್ರಿ ಇವು ಕೂಡ ಒಂದು. ನೆಕ್ಸ್ಟ್ ಲೆಟರ್ನ. ನರಿ, ನಯನ, ನವ, ನಳಿನ. ನರಿ ಅಂದರೆ ಫಾಕ್ಸ್, ನಯನ ಐಸ್, ನವ ಅಂದರೆ ನ್ಯೂ, ನಳಿನ ಅಂದರೆ ಒಂದು ಗರ್ಲ್ ನೇಮ್. ಇದಿಷ್ಟು ಟ ಇಂದ ನಾವರೆಗಿನ ಅಕ್ಷರಗಳ ಸರಳ ಪದಗಳು. ಇದನ್ನು ನೀವು ಓದಿ ಅಭ್ಯಾಸ ಮಾಡಿ ಕಲ್ತು.